ಮಾಡೋಣ ಅಂತ ವಿದೇಶಕ್ಕೆ ಹೋಗಿದ್ರಿ. ಇಲ್ಲಿ ಸಾಕಷ್ಟು ರಾಜಕೀಯ Dinner politics.
ಮೀಟಿಂಗ್.
ಈ ನೋಡ್ರಿ, ನಿಮ್ ಮನೆಗ್ ನಾವ್ ಬರೋದು, ನಮ್ ಮನೆಗ್ ನೀವ್ ಬರೋದು, ರಾಜಕಾರಣದಲ್ಲಿ ಎಲ್ಲ ನಾನು ಮೀಟಿಂಗ್ ಕರೀತಾ ಇರ್ತೀನಪ್ಪ ಆಗಾಗ ಊಟಕ್ಕೆ. ಏನೋ ಒಂದು ಔತಣಕೂಟಕ್ಕೆ ಸೇರ್ತೀವಿ, ಅದಕ್ಕೆ ಯಾಕೆ ನೀವ್ ಯಾಕೆ ರಾಜಕಾರಣ ಬೆರ್ಸ್ಕೊಳ್ತೀರಿ?
ಅಲ್ಲ, ಡಿ ಸಿ ಎಂ ಅವರು ಅನುಪಸ್ಥಿತಿಯಲ್ಲಿ ಹೋಗಿದ್ದಾರೆ ಅನ್ನೋ ಚರ್ಚೆ.
ಇವೆಲ್ಲ ಕೆಲವರೆಲ್ಲ ಹೋಗಿದ್ದಾರೆ, ಈಗ ಎಷ್ಟೋ ಮಂತ್ರಿಗಳೆಲ್ಲ ಹೋಗಿದ್ದಾರೆ, ಅವ್ರವ್ರ ಫ್ಯಾಮಿಲಿ ಕರ್ಕೊಂಡು. ಬೆಂಗಳೂರಲ್ಲಿರೋರು ಒಂದ್ ಆಯ್ತು ಬನ್ನಿ ಸಾಯಂಕಾಲ ಸೇರಿದ್ದಾರೆ, ತಪ್ಪೇನಿದೆ?
ಅಲ್ಲ ಸರ್, ಈಗ ಕ್ಯಾಬಿನೆಟ್ ರೀಶಫಲ್, ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಬಗ್ಗೆ ಚರ್ಚೆಗಳು
ಸರ್, ಅದ್ರ ಬಗ್ಗೆ
ನೋಡಿಯಪ್ಪ, ಯಾವ ಚರ್ಚೆನೂ ಇಲ್ಲ.
ನಡೀತಿದೆ.
ನಿಮ್ ಮಾಧ್ಯಮಕ್ಕೆ ಯಾರೋ ಸುಮ್ನೆ ತಪ್ಪು ಮಾಹಿತಿ ಕೊಟ್ಟು ನಿಮ್ಮನ್ನ ಬಿಸಿ ಇಡ್ತಾ ಇದಾರೆ ಅಷ್ಟೇ.
Sir, H M sir H M V virus ಪತ್ತೆ ಆಗಿದೆ ಒಂದು ಎಂಟು ತಿಂಗಳು ಮಗುವಿನಲ್ಲಿ. ಇದ್ರ ಬಗ್ಗೆ ಸರ್ಕಾರ ಏನು?
ಎರಡು ಎರಡು ಕೇಸ್ ಬಂದಿದಾವೆ ಸರ್.
ಅದ್ ಅದಾಗ್ಲೇ ನಮ್ಮ ಹೋಮ್ ಹೆಲ್ತ್ ಮಿನಿಸ್ಟರ್ ಅದ್ರ ಬಗ್ಗೆ ಬಹಳ ಗಮನ ವಹಿಸ್ತಾ ಇದ್ದಾರೆ.
ಎರಡು ಕೇಸ್.
ನಾವೆಲ್ಲ ಮಾಡ್ತಾ ಇದ್ವಿ, ಯಾರು ಇನ್ ಗಾಬರಿ ಏನ್ ಪಡ್ಕೋಬೇಕಾಗಿಲ್ಲ. ಸರ್ಕಾರ ಬಹಳ ಅಲರ್ಟ್ ಆಗಿದೆ ಆ ವಿಚಾರದಲ್ಲಿ.
ಸರ್, ಈಗ
ಎಚ್ ಕೆ ಪಾಟೀಲ್ ಹೇಳಿದ್ದಾರೆ ಕ್ಯಾಬಿನೆಟ್ ರೀಶಫಲ್ ಆಗ್ಬೇಕು ಅನ್ನುವಂಥದ್ದನ್ನ ಸರ್.
ಸಿಎಂ ಕ್ಯಾಬಿನೆಟ್ ವಿಚಾರ ಏನು ಸಿಎಂ ಮಾತಾಡ್ತಾರೆ.